ಈ ವಿಡಿಯೋ ಏನಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂದರೆ ರೈತರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಸರ್, ಪೂರ್ತಿ ವಿಡಿಯೋ ನೋಡಿ, ರೈತರು ಎಲ್ಲರೂ ವಿಡಿಯೋ ನೋಡಿ ಕಟ್ ಮಾಡೋಕೆ ಹೋಗಬೇಡಿ. ಎಲ್ಲರಿಗೂ ಒಂದು 10 ಜನಕ್ಕೆ ಶೇರ್ ಮಾಡೋ ಥರ ಮಾಡಿ ಸರ್. ನೋಡಿ ಸರ್, 5 ಜನ ತಳ್ತಾ ಇರೋದು. ಇದಕ್ಕಿಂತ ಗ್ಯಾರಂಟಿನ ಸರ್ ನಿಮಗೆ 25 ವರ್ಷ ಇದ್ರ ಮೇಲೆ ಗ್ಯಾರಂಟಿ ಕೊಡೋದು ಸರ್ ನಾವು.
ಯಾವುದೋ ಕಾಂಪ್ರಮೈಸ್ ಇಲ್ಲ ಸರ್, ನೀಟಾಗಿ ಕ್ವಾಲಿಟಿಯಾಗಿ ಒಳ್ಳೆ ಕೆಲಸಗಾರರು ಚೆನ್ನಾಗಿ ಮಾಡಿಕೊಟ್ಟವ್ರೆ. ನಮ್ಗೆ ಬೇಜಾರಾಗ್ಬಿಟ್ಟಿತ್ತು, ಬೇರೆಯವ್ರು ಕೊಟ್ಟು ಅರ್ಧಂಬರ್ಧ ಮಾಡಿ ಫೋನ್ ಎತ್ತಲ್ಲ.
ಅರ್ಧ ಬರ್ಧ ಮಾಡಿ ಕೆಲಸ ಬಿಟ್ಟು ಹೋಗಿದ್ರ.
2 ತಿಂಗಳಿಂದ ಅಲ್ದಿದ್ದೀವಿ ಮಾಡ್ಸೋದಕ್ಕೆ. ಇವರು ಬಂದರು, 4 ದಿವಸ ಅಂದದ್ದು 5 ದಿವಸಕ್ಕೆ ಕಂಪ್ಲೀಟ್ ಆಯಿತು. ಖುಷಿ ಆಯ್ತು ಸರ್, ಚೆನ್ನಾಗಿ ಮಾಡಿಕೊಟ್ರು.
ಈ ಕಡಿಮೆ ಬೆಲೆಗೆ ನಮ್ಮ ರೈತರಿಗೋಸ್ಕರ ಯಾವುದೇ ನಮ್ಮ karnataka ದಲ್ಲಿ ಎಲ್ಲೇ ಇದ್ರೂ ಅತಿ ಕಡಿಮೆ ಬೆಲೆಗೆ ಮಾಡ್ಕೊಡ್ತೀವಿ ಸರ್.
ಸರ್ ನೋಡಿ, ಇದನ್ನು 8 ಅಡಿ ಕಲ್ಲು ಹಾಕ್ಸವ್ರೆ, 4 ಲೈನ್ ತಂತಿ ಹಾಕ್ಸವ್ರೆ, 6 ಅಡಿ ಮೆಸ್ ಹಾಕ್ಸವ್ರೆ ಸರ್. ಇವರು ಏನಕ್ಕೋಸ್ಕರ ಹಾಕ್ಸವ್ರೆ ಅಂದರೆ ಕುರಿ, ದನ, ಮೇಕೆ, ಕೋಳಿ ಒಳಗಡೆ ಏನು ಯಾವ ಪ್ರಾಣಿ ಪಕ್ಷಿ ಏನು ಒಳಗಡೆ ಹೋಗ್ಬಾರ್ದು, ಆ ಥರ ಸೇಫ್ಟಿ ಮಾಡಿಸ್ಕೊಂಡವ್ರೆ ಸರ್ ಇವರು. ಟಾಟಾ ಸರ್, ತಂತಿನೂ ಟಾಟಾ, ಮೆಸ್ಸು ಟಾಟಾ ಸರ್ ಹಾಕಿರೋದು, ಸರಿನಾ? ಕ್ವಾಲಿಟಿ ಸೂಪರ್ ಕ್ವಾಲಿಟಿ ಹಾಕ್ಸವ್ರೆ ಸರ್ ಇವರು. ಅವ್ರು ಕೇಳಿದ್ದು ಮೆಟೀರಿಯಲ್ ತಗೊಬಂದು ನಾವು ಹಾಕ್ಕೊಟ್ಟಿದ್ದೀವಿ ಸರ್ ಅವ್ರಿಗೆ. 8 ಅಡಿ ಕಲ್ಲೇ ಬೇಕು ಅಂದರು 8 ಅಡಿ ಕಲ್ಲೇ ಹಾಕಿದ್ದೀವಿ ಸರ್. ಎಲ್ಲ ಕಲ್ಲು ಕೋಲಾರದ್ದು ಸರ್, ಕಲ್ಲಿದ್ದು ಲೋಕಲ್ ಕಲ್ಲಂತೂ ಎಲ್ಲ ಸರ್. ಇನ್ನೊಂದು ರೀವರ್ಕ್ ಏನಾರ ಬಂದರೆ ಸರ್ 25 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು.
ಎಷ್ಟು? 25 ವರ್ಷ?
25 ವರ್ಷ ಕೊಡ್ತೀವಿ ಸರ್.
ಓಕೆ
ಏನೇ ವರ್ಕು ಕಂಪ್ಲೀಟು ಅದು ಅವರು 25 ವರ್ಷದಲ್ಲಿ ಏನಾರ ಮಾರ್ಕ್ ಏನಾರ ಆದರೆ ಸರ್ ತಿರ್ಗಾ ನಾವು ಬಂದು ರೀವರ್ಕು ಕೆಲಸ ಮಾಡಿಕೊಡ್ತೀವಿ ಸರ್.
ಸರ್, ರೈತರಿಗೆ ಏನಾದರೂ ಆಫರ್ ಕೊಡ್ತಾ ಇದ್ದೀರಾ?
ಹ್ಞೂ ಸರ್, ವ್ಯಾರಂಟಿ ಕಾರ್ಡ್ ಕೊಟ್ಟಿರ್ತೀವಿ ಸರ್ ನಾವು, ಸರಿನಾ? ನಮ್ಗೆ ಅವ್ರ ಕಡೆಯಿಂದ ಏನಾರ ರೀಮಾರ್ಕ್ ಏನಾರ ಬಂತು ಅಂದರೆ ಬಂದು ರೀವರ್ಕು ಫಸ್ಟಿಂದ ನಾವು ಕೆಲಸ ಮಾಡಿಕೊಡ್ತೀವಿ ಸರ್ ಅವ್ರಿಗೆ. 25 ವರ್ಷ ಗ್ಯಾರಂಟಿ ಸರ್ ನಮ್ಮ ಕಡೆಯಿಂದ.
ಓಕೆ, ತಂತಿ ಹೇಳಿದ್ರಲ್ಲ ಸರ್, ಈಗ ತಂತಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ
ಸರ್? ತಂತಿ ಟಾಟಾ ತಂತಿ ನಮಗೆ ಟಾಟಾ ಕಡೆಯಿಂದನೇ ಗ್ಯಾರಂಟಿ ಕೊಟ್ಟಿರ್ತಾರೆ ಸರ್ ನಮಗೆ. ಅವ್ರ ಕಡೆಯಿಂದ ಅವ್ರು ನಮ್ಗೆ ಗ್ಯಾರಂಟಿ ಕೊಡ್ತಾರೆ, ನಾವು ಕಸ್ಟಮರ್ಗೆ ನಾವು ಗ್ಯಾರಂಟಿ ಕೊಡ್ತೀವಿ. ಅವ್ರು ಏನು ಗ್ಯಾರಂಟಿ ಕೊಟ್ಟಿರ್ತಾರೆ ಅದಕ್ಕಿಂತ 5 ವರ್ಷ ಗ್ಯಾರಂಟಿ ನಾವು ಜಾಸ್ತಿ ಕೊಟ್ಟಿರ್ತೀವಿ ಸರ್ ನಾವು. ಮಳೆ ಬಂದರೂ ಇದಕ್ಕೆ ಏನೂ ಆಗಲ್ಲ, ಯಾಕೆಂದರೆ 2 ಅಡಿ ಒಳಗಡೆ ಗುಂಡಿ ಹೋಗೈತೆ ನೋಡಿ ಸರ್. ಬೇಕಂದ್ರೆ 2 ಅಡಿ ಒಳಗಡೆ ಗುಂಡಿ ಹೋಗಿರೋದು. 8 ಅಡಿ ಕಲ್ಲಲ್ವ ಇದು, 8 ಅಡಿ ಕಲ್ಲು 2 ಅಡಿ ಒಳಗಡೆ ಹೋಗೈತೆ ನೋಡಿ ಸರ್. 6 ಅಡಿ ಕರೆಕ್ಟಾಗಿ ಮೆಸ್ಸು ಇಲ್ಲಿಗೆ ಬಂದೈತೆ ನೋಡಿ ಸರ್. 6 ಅಡಿ ಮೆಸ್ಸಿದು ಹಾಕಿರೋದು. ಇದ್ರ ಮೇಲೆ ನಾವು ಗ್ಯಾರಂಟಿ ಕೊಡ್ತೀವಿ ಸರ್. ನಿಮ್ಮದು ಬೆಂಗಳೂರಲ್ಲಿ ಸೈಟ್ ಇದೆಯಾ, ಇಲ್ಲಾಂದರೆ ಜಮೀನು ಐತಾ? ಸೈಟ್ ಇದ್ದರೆ ಸರ್ ಕಾಂಪೌಂಡ್ಗಿಂಟು ಅತಿ ಕಡಿಮೆ ಬೆಲೆಗೆ ನಾವು ಮುಳ್ತಂತಿ ಇದು ಮಾಡ್ತೀವಿ ಸರ್, ವರ್ಕ್ ಮಾಡಿಸ್ತೀವಿ. ನೀವು ಕಾಂಪೌಂಡ್ಗಿಂಟು ಮುಳ್ತಂತಿ ಹಾಕಿಸ್ಕೊಂಡ್ರೆ ಬೆಸ್ಟು ಸರ್ ಅದು. ಯಾಕೆಂದರೆ ಕಡಿಮೆ ಬೆಲೆಗೆ ವರ್ಕ್ ಮಾಡಿಕೊಡ್ತೀವಿ ನಾವು. ಏನಕ್ಕೋಸ್ಕರ ಅಂದರೆ ನೀವು ಎಲ್ಲೋ ಇರ್ತೀರಿ ಸರ್, ಜಮೀನಿಗೆ ದುಡ್ಡು ಹಾಕಿರ್ತೀರಿ, ದುಡ್ಡು ಹಾಕ್ಬಿಟ್ಟು ಎಲ್ಲೋ ಹೊಂಟೋಗಿರ್ತೀರಿ, ನೀವು ಇರಲ್ಲ, ಜಾಗದಲ್ಲಿರಲ್ಲ. ಬೇರೆಯವ್ರು ಯಾರ್ಯಾರೋ ಶೆಡ್ ಹಾಕ್ಕೊಂಡಿರ್ತಾರೆ, ಅಲ್ಲಿ ಬಂದು ಅಕ್ರಮವಾಗಿ ಸುಮಾರು ಜನ ಹಂಗೆ ಮಾಡವ್ರೆ ಸರ್ ಬೆಂಗಳೂರಲ್ಲಿ.
ಈಗ ನನ್ನ ಕಣ್ಣು ಮುಂದೆ ನಾನೇ ನೋಡಿದ್ದೀನಿ ಸರ್, ಸುಮಾರು ಜನ ಸೈಟ್ಗಳೆಲ್ಲ ಮಾರ್ಕೊಂಡು ಬೇರೆಯವ್ರದ್ದೆಲ್ಲ ಅವ್ರ ಹೆಸ್ರಲ್ಲಿರೋದು ಬೇರೆ ಜನಗಳೆಲ್ಲ ಮಾಡ್ಕೊಂಡವ್ರೆ. ಅದಕ್ಕೋಸ್ಕರ ನೀವು ಸೈಟ್ ಇಸ್ಕೊಂಡು ಫೆನ್ಸಿಂಗ್ ಹಾಕಿಸ್ಕೊಂಡ್ರೆ ಬೆಸ್ಟು ಸರ್ ನಿಮಗೆ. ಎಲ್ಲೂ ಜಗ್ಗಾಡಿದ್ರು ಫ್ರೀ ಸರ್ವೀಸು, ಮೆಸ್ ಎಲ್ಲಾರ ಓಪನ್ ಆಯ್ತಾ ಫ್ರೀ ಸರ್ವಿಸ್ ಮಾಡ್ಕೊಡ್ತೀವಿ ಸರ್. 25 ವರ್ಷ ಯಾರೂ ಗ್ಯಾರಂಟಿ ಕೊಡಲ್ಲ ಸರ್, ಇದೇ ಫಸ್ಟ್ 25 ವರ್ಷ ಗ್ಯಾರಂಟಿ ಕೊಡ್ತಾ ಇರೋದು ಸರ್. ನೀವು ಯಾವಾಗ ಬೇಕಂದ್ರೂ ಏನಾರ ಪ್ರಾಬ್ಲಮ್ ಆಯಿತು ಅಂದರೆ ಕಾಲ್ ಮಾಡಿದ್ರೆ ಬಂದು ಒಂದು ದಿನ ಟೈಮ್ ತಗೋತೀವಿ ಸರ್ ಅಷ್ಟೇ. ಬೇರೆ ಕಡೆ ಇರ್ತೀವಿ, ಅಲ್ಲಿಂದ ಬರಬೇಕು ಅಂದರೆ ನಮಗೆ ಒಂದು ದಿನ ಟೈಮ್ ಬೇಕು. ಯಾಕಂದರೆ ಬೇರೆ ಕಡೆ ನಾವು ಚಿತ್ರದುರ್ಗ, ಬಳ್ಳಾರಿ, ರಾಯಚೂರು, ಹುಬ್ಳಿ ಆ ಕಡೆ ಎಲ್ಲ ಹೋಗಿ ವರ್ಕ್ ಮಾಡ್ತಾ ಇರ್ತೀವಿ. ಒಂದು ದಿನ ಟೈಮ್ ತಗೋತೀವಿ, ಒಂದು ದಿನ ಆದಮೇಲೆ ಪಟ್ ಅಂತ ನಾವು ಬಂದು ಕೆಲಸ ಮಾಡ್ಕೊಡ್ತೀವಿ ಸರ್.